ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ರಾಜ್ಯ ಸರ್ಕಾರ ಬಡವರ ಸಬಲೀಕರಣಕ್ಕೆ ಬದ್ಧವಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ಅನುಮೋದನೆಯೊಂದಿಗೆ ರೂಪಾಯಿ ಐದುನೂರು ಕೋಟಿ ಬಿಡುಗಡೆ ಮಾಡಿ ಈಗಾಗಲೇ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತು ಮನೆಗಳನ್ನು ವಿತರಿಸಲಾಗಿದೆ. ಮುಂದಿನ ಹಂತದಲ್ಲಿ ಇನ್ನೂ ನಲವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೈದು ಮನೆಗಳನ್ನು ನೀಡಲಾಗುವುದು ಅಂತ ವಸತಿ ಹಾಗೂ ವಕ್ಫ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದರು. ಶನಿವಾರ ನಗರಸಭೆ ಆವರಣದಲ್ಲಿ ಜಿಲ್ಲಾಡಳಿತ ಬೆಳಗಾವಿ, ಬೈಲಹೊಂಗಲ ಪುರಸಭೆ ಹಾಗೂ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆಶ್ರಯದಲ್ಲಿ ಪುರಸಭೆ ವ್ಯಾಪ್ತಿಯ ವಿವಿಧ ಕೊಳಗೇರಿ ಪ್ರದೇಶಗಳ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣೆ, ನೂತನ ನಗರಸಭೆಯ ಕಾರ್ಯಾಲಯ ನಾಮಫಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಿಜೆಪಿಯವರು ಮಾತಿನಲ್ಲೇ ಸೀಮಿತರಾಗಿದ್ದಾರೆ. ನಾವು ಕೆಲಸದಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಚುನಾವಣೆಯಲ್ಲಿ ನೀಡಿದ ಭರವಸೆಯಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಬಡವರಿಗೆ ಮನೆಗಳ ಹಕ್ಕುಪತ್ರ ವಿತರಿಸುವುದು ಆರನೇ ಗ್ಯಾರಂಟಿಯಾಗಿದೆ ಅಂತ ಸಚಿವರು ಹೇಳಿದರು. ಬರುವ ಜನವರಿ ತಿಂಗಳಲ್ಲಿ ಹುಬ್ಬಳ್ಳಿಯಲ್ಲಿ ಬೃಹತ್ ಕಾರ್ಯಕ್ರಮ ಆಯೋಜಿಸಿ ಬಾಕಿ ಉಳಿದ ನಲವತ್ತೆರಡು ಸಾವಿರದ ಏಳುನೂರ ತೊಂಬತ್ತೈದು ಮನೆಗಳನ್ನು ವಿತರಿಸಲಾಗುವುದು ಅಂತ ತಿಳಿಸಿದರು. ಬಿಜೆಪಿ ಹಾಗೂ ಜೆಡಿಎಸ್ ಆಡಳಿತದಿದ್ದಾಗ ಗ್ಯಾರಂಟಿ ಯೋಜನೆಗಳಿರಲಿಲ್ಲ, ಬಡವರ ಬಗ್ಗೆ ಕಾಳಜಿ ತೋರಿಸಲಿಲ್ಲ, ಮನೆ ನೀಡುವಲ್ಲಿ ವಿಫಲರಾಗಿದ್ರು ಅಂತ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಳಗಾವಿ ಶಾಸಕ ರಾಜು ಶೇಟ್, ಕೊಳಗೇರಿ ಅಭಿವೃದ್ಧಿ ನಿಗಮದ ಆಯುಕ್ತ ಟಿ ರಾಘವೇಂದ್ರ, ಉಪವಿಭಾಗಾಧಿಕಾರಿ, ಪುರಸಭೆ ಆಡಳಿತಾಧಿಕಾರಿ Praveen Jain, Tahsildar H N Tirahatti, D Y S P doctor Veerayya Hiremath, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿ ರಾಜಶೇಖರ್ ಚವ್ಹಾಣ್, ಪ್ರತೀಕ್ ದಳವಾಯಿ, ಪುರಸಭೆ ಮುಖ್ಯಾಧಿಕಾರಿ ವೀರೇಶ್ ಹಸಬಿ, ವ್ಯವಸ್ಥಾಪಕ ಎಂಐ ಕುಟ್ರಿ, ಪುರಸಭೆ ಮಾಜಿ ಸದಸ್ಯರಾದ ವಿಜಯ್ ಬೋಳನವರ್, ಬಾಬು ಕುಡಸೋಮನ್ನವರ್, ಬಸವರಾಜ ಜನ್ಮಠಿ, ಶಿವಬಸ್ಸು ಕುಡಸೋಮನ್ನವರ್, ಕುತುಬುದ್ದೀನ್ ಮುಲ್ಲಾ, ಅರ್ಜುನ ಕಲಕೋಟ್ಕರ್, ಉಳುವಪ್ಪ ಬಡ್ಡಿಮನಿ, ಬುದೆ ಬುದೇಸಾಬ ಶಿರಸಂಗಿ, ಗುರು ಮೆಟಗುಡ್ಡ, ಅಂಬಿಕಾ ಕೊಟಬಾಗಿ, ಹೇಮಲತಾ ಹಿರೇಮಠ, ಅಮೀರಬಿ ಬಾಗ್ವಾನ್, ಶಶಿಕಲಾ ಹೊಸ್ಮನಿ, ಅರ್ಬಾಜ್ ಅಹಮದ್ ಮುಲ್ಲಾ, ದಿಲ್ಶಾದ್ ನದಾಫ್, ವಾಣಿಶ್ರೀ ಪತ್ತಾರ್, ಶಶಿಕಲಾ ಕಲ್ಲೊಳ್ಳಿ, ಲಕ್ಷ್ಮೀ ಬಡ್ತಿ, ಪ್ರೇಮ ಇಂಚಲ್, ಮಹಾಂತೇಶ್ ತುರುಮರಿ, ಸಿರಾಜ್ ಬಾಬಾ ಖಾನ್, ಸುಬಾನಿ ಅರವಳ್ಳಿ, ಅಪ್ಪು ಸಾಬ್ ಬಾಬಾ ಖಾನ್, ಮುಕ್ತುಮ್ ಸಾಬ್ ದೊಡ್ಮನಿ, ಹಸನ್ ಸಾಬ್ ನದಾಫ್, ರಫೀಕ್ ಮುಜಾವರ್, ಮತೆ ಸಾಬ್ ಬಾಬಾ ಖಾನ್ ಹಾಗೂ ಬೈಲಹೊಂಗಲ ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
ಅಹಮದ್ ಖಾನ್, ಮಾನ್ಯ ವಸತಿ ಮತ್ತು ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರು ಇವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
Sir ready.
ಇಂಥ ಕಾರ್ಯಕ್ರಮನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಸಾಧನೆಯನ್ನ ತೋರಿಸಿ ನಮ್ಮ ಮತ ಕೇಳ್ತೀವಿ. ಯಾವತ್ತನ ಬಿ ಜೆ ಪಿಯವರು ಸಾಧನೆ ತೋರಿಸಿದಾರೇನ್ರಿ? ಯಾವತ್ತನ ಒಂದಿನ ಸಾಧನೆ? ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ಅಲ್ಪಸಂಖ್ಯಾತರು ಭಾಳ ಜನ ಹಿರಿಯವರು ಗುರುಗಳು ಕೂತಿದ್ದಾರೆ. ನಮ್ಮ ಇಸ್ಲಾಂ ಧರ್ಮದಲ್ಲೂ ನಮಗೆ ಜಾತಿ ಭೇದ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ. ನಮಗೆ ಇಸ್ಲಾಂ ಧರ್ಮದಲ್ಲಿ ನಮಗೆ ಜಾತಿ ಭೇದ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್ ಹಿಂದೂಸ್ತಾನ್ ಹಮಾರಾ, ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು ಮತ್ತೆ ಜಾತಿ ಭೇದ ಮಾಡಿ ಅಂತ ಎಂದೂ ಹೇಳ್ಕೊಟ್ಟಿಲ್ಲ ನಮಗೆ. ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಹೇಳೋದ ಅರ್ಥ ಏನಂದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ಅಂಥವ್ರನ್ನ ಬಿ ಜೆ ಪಿ ಹೋಗಿ ಸುಳ್ಳು ಹೇಳಿ ಹಿಂದೂ ಮುಸಲ್ಮಾನ್ ಜಾತಿ ಭೇದ ಮಾಡ್ತವ್ರನ್ನ ನೀವೆಲ್ಲ ದಯಮಾಡಿ ಮತ ಕೊಡ್ತೀರಾ? ದಯಮಾಡಿ ಇದೆಲ್ಲ ಚಿಂತನೆ ತಾವೆಲ್ಲ ಮಾಡಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೂ ಇದಕ್ಕೆ ಎಷ್ಟು ಇಷ್ಟ ಅದ. ಅದ್ರ ಜೊತೆ ಇದೊಂದೇ ಇಲ್ಲ, ಒಂಬತ್ತುವರೆ ಸಾವಿರ ಕೋಟಿ ಇದೊಂದೇ ಇಲ್ಲ. ಹಿಂದಿನ ಸರ್ಕಾರದಲ್ಲೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ ಬೆಂಗಳೂರಲ್ಲಿ ನನ್ನ ಅನ್ಸಿಕೆ ಭಾಳ ಜನ ಬೆಂಗಳೂರು ಹೋಗಿರ್ತೀರ. ಬೆಂಗಳೂರು ಸಿಟಿ ಯಾರು ಹೋಗಿದ್ರೆ ಕೈ ಎತ್ತಪ್ಪ. ಬೆಂಗಳೂರು ಸಿ ಬೆಂಗಳೂರಿಗೆ ಎಷ್ಟು ಜನ ಹೋಗಿದ್ದೀರಾ ನೀವೇ? ಇನ್ನು ಹೆಣ್ಮಕ್ಳಲ್ಲಿ ಎಷ್ಟು ಜನ ಹೋಗಿದ್ದೀರಮ್ಮ? ಬೆಂಗಳೂರು ಎಷ್ಟು ಎತ್ತರದಲ್ಲಿ ಬಂದಿದೆ ತಮಗೆಲ್ಲ ಗೊತ್ತಿದೆ. ಬೆಂಗಳೂರು ಬೆಂಗಳೂರು ಎಷ್ಟು ಎತ್ತರ ಎತ್ತರ ಬಂದಿದೆ ಅಂತ ತಮಗೆಲ್ಲ ಗೊತ್ತಿದೆ. ಈಗ ನನ್ನ ಅನಿಸಿಕೆ ಬೆಂಗಳೂರು ಸಿಟಿಯಲ್ಲೇ ಒಂದೂವರೆ ಕೋಟಿ ಜನಸಂಖ್ಯೆ ಆಗಿದೆ ಬೆಂಗಳೂರು ಸಿಟಿಯ. ಆ ಹಿನ್ನೆಲೆಯಲ್ಲಿ ಹಿಂದಿನ ಸರ್ಕಾರದಲ್ಲಿನೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡು ಸಾವಿರದ ಹದಿನಾರರಲ್ಲಿ ಸಾವಿರದ ಇಪ್ಪತ್ತೆಂಟು ಎಕರೆ ರಾಜೀವ್ ಗಾಂಧಿಗೆ ನಮ್ಮ ಜಾಗ ಹ್ಯಾಂಡ್ ಓವರ್ ಮಾಡಿದ್ರು. ಒಂದು ಸ್ಕೀಮನ್ನು ತಂದರು, ಒನ್ ಲ್ಯಾಕ್ ಸ್ಕೀಮ್ ಅಂತ. ಏನಕ್ಕಂದರೆ ಬೆಂಗಳೂರು ಸಿಟಿದಲ್ಲಿ ಆಟೋ ಚಾಲಕರು, ಬೀದಿ ವ್ಯಾಪಾರ ಮಾಡೋರು, ಕೂಲಿ ಮಾಡೋರು ಜಾಸ್ತಿ ಇದ್ದಾರೆ, ಅವ್ರಿಗೂ ಒಂದು ಸ್ವಂತ ಮನೆ ಆಗ್ಬೇಕಂತ ಹೇಳ್ಬಿಟ್ಟು ಸಾವಿರದ ಇಪ್ಪತ್ತೆಂಟು ಎಕರೆ ನಮ್ಮ ರಾಜೀವ್ ಗಾಂಧಿಗೆ ಎರಡು ಸಾವಿರದ ಹದಿನಾರಲ್ಲೇ ನಮಗೆ ಹ್ಯಾಂಡ್ ಓವರ್ ಮಾಡಿದ್ರು ಸರ್ಕಾರ ವತಿಯಿಂದ. ಅವ್ರಿಗೆ ಬಡವ್ರ ಮನೆ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆರು ಲಕ್ಷನ ನಿಗದಿ ಮಾಡಿದ್ರು. ರೇಟ್ ಎಷ್ಟು? ಆರು ಲಕ್ಷ ನಿಗದಿ ಮಾಡಿದ್ರು. ಅದು ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಕೊಡ್ತಾಯಿದ್ರು, ರಾಜ್ಯ ಸರ್ಕಾರ ಸ್ಟೇಟ್ ಸ್ಟೇಟ್ ಗೌರ್ಮೆಂಟಿಂದ ಎರಡು ಲಕ್ಷ ಕೊಡ್ತಾಯಿದ್ರು. ಬರೀ ಅವ್ರು ಎರಡೂವರೆ ಲಕ್ಷ ಕೊಟ್ಟರೆ ಅವ್ರಿಗೊಂದು ಸ್ವಂತ ಮನೆ ಆಗೋ ಒಂದು ಸ್ಕೀಮನ್ನು ಮನೆ ಸಿದ್ದರಾಮಯ್ಯ ತಂದಿದ್ರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ
ಸನ್ಮಾನ್ಯ ಶ್ರೀ ವೀರಯ್ಯ ಹಿರೇಮಠ್ ಡಿವೈಎಸ್ಪಿ ಸಾಹೇಬ್ರವರು ಬೈಲಹೊಂಗಲ ಇವರನ್ನು ಸಹ ನಮ್ಮ ಈ ವೇದಿಕೆ ಕಾರ್ಯಕ್ರಮ ಎಲ್ಲ ಜನತೆಯ ಪರವಾಗಿ, ಮಾನ್ಯ ಶಾಸಕರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದೆ. ಸನ್ಮಾನ್ಯ ಶ್ರೀ ಮಹಾಂತೇಶ್ ಕಳ್ಳಿಬಡ್ಡಿ, ಡಾಕ್ಟರ್ ಮಹಾಂತೇಶ್ ಕಳ್ಳಿಬಡ್ಡಿ, ತಾಲೂಕಾ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಬೈಲಹೊಂಗಲ ಇವರನ್ನು ಸಹ ನಮ್ಮ ಈ ವೇದಿಕೆ ಪರವಾಗಿ, ಬೈಲಹೊಂಗಲ ಜನತೆ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದೆ.
ಶ್ರೀ ಹನುಮಂತ ಸಿರಹಟ್ಟಿ, ಮಾನ್ಯ ತಹಸೀಲ್ದಾರರು ಬೈಲಹೊಂಗಲ ಇವರನ್ನು ಸಹ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಪ್ರತೀಕ್ ದಳವಾಯಿ, ಏಡವಲಿ ಸ್ಲಮ್ ಅಭಿವೃದ್ಧಿ ನಿಗಮ ಇವರನ್ನು ಸಹ ಹೃದಯ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆಯೇ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಇತರೆ ಅಧಿಕಾರಿಗಳನ್ನ, ಪ್ರಮುಖವಾಗಿ ನಮ್ಮ ಎಲ್ಲ ಫಲಾನುಭವಿಗಳನ್ನ, ಬೈಲಹೊಂಗಲದ ಸಾರ್ವಜನಿಕರನ್ನ ಸಹ ನಿಮ್ಮೆಲ್ಲರ ಜೋರಾದ ಚಪ್ಪಾಳಕ್ಕೆ ಮೂಲಕ ಮತ್ತೊಮ್ಮೆ ಅವರನ್ನ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆಯೇ ಪ್ರಮುಖವಾಗಿ ನಮ್ಮ ಮಾಧ್ಯಮ ಮಿತ್ರರು, ಎಲ್ಲ ಸಮಾಜದ ಮುಖಂಡರು, ಮಾಧ್ಯಮ ಪ್ರಮುಖರನ್ನು ಸಹ ಈ ಒಂದು ವೇದಿಕೆ ಪರವಾಗಿ ಸರ್ವರನ್ನು ಸ್ವಾಗತಿಸಿ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ಅನುವು ಮಾಡಿಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಐಶಾಬಿ ಮಹಮ್ಮದ್ ರಫೀಕ್ ಅನ್ಸಾರಿ, ಗುಡುಮ ನೂಲ್ಕಾರ್, ಅಕಾನಬಿ ಮುಗುಡ್ ಸಾಬ್ ಮುಗುಡ್ಖಾರ್, ರಾಜು ಕಡಲಗಿ, ಭರಮಪ್ಪ ತೋರ್ಗಲ್, ಖುರ್ಷೀದಾನು ಸೈಯದ್, ಬಸವರಾಜ್.
ಶ್ರೀ ಆಸಿಫ್ ಸೇಠ್, ಬೆಳಗಾವಿ ಉತ್ತರದ ಶಾಸಕರಿಗೆ ನಮ್ಮ ನಗರಸಭೆಯಿಂದ ಸನ್ಮಾನ. ಹಾಗೆಯೇ
ಸಾಬ್ ಕೋತ್ವಾಲ್, ರೇವಪ್ಪ ಕುಲ್ಕಟ್ಕರ್, ಯಂಕವ್ವ ರಾಮಚಂದ್ರ ಬಂಡಿವಡ್ಡರ್, ಅಂಬಿಕಾ ಶಂಕರ್ ಬಂಡಿವಡ್ಡರ್, ಸವಿತಾ ವಿಠಲ್ ಬಂಡಿವಡ್ಡರ್.